ಶುಭೋದಯ. ಮನುಷ್ಯ ಎಂಥ ವಿಚಿತ್ರ ಅಂತಂದರೆ, ತಾನೇ ಬುದ್ಧಿವಂತ, ತನಗೆಲ್ಲದೂ ಗೊತ್ತು, ನಾನು ಹೇಳಿದ್ದೇ ನಡಿಬೇಕು ಅಂತಕ್ಕಂಥ ಜ್ಞಾನದ ಅಹಂಕಾರ ಇರುತ್ತೆ. ಆದರೆ ದುರಂತ ಅಂದರೆ ಅವನಲ್ಲಿರೋ ಅಹಂಕಾರದ ಜ್ಞಾನನೇ ಇರಲ್ಲ. ಎಂಥ ಮಾತಲ್ವ? ಈ ಮಾತನ್ನು ಹೇಳಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಖ್ಯಾತ ಕವಿಗಳು, ಬರಹಗಾರರು ಬೀಚಿ ರಾಯಸಂ ಭೀಮಸೇನರಾವ್ ಅವರು ಹೇಳಿದ ಮಾತಿದು. ಎಂಥ ಅದ್ಭುತ ಮಾತಲ್ವಾ? ಮತ್ತೊಮ್ಮೆ ಶುಭೋದಯ ಎಲ್ರಿಗೂ. Good morning to all.